ಏರೆಗ್ಲ ಬೊಡ್ಚಿ ಉಕ ಅಂಗಡಿ ಕೊಂಡು ಧರ್ಮ ಕೊರ್ಲೆಕ್ಕ ಕೊರ್ದು ಬತ್ತುಂಡು. ಕೊರೋನಾ ಶುರು ಆಯಿನ ದುಃಖ ಬೆನರ್ನೆ ದುಂಬುದ ಲೆಕ್ಕ ಮಂತ ಏರೆಗ್ಲ ಬೊಡ್ಚತ್ತ ಕಾಂಟೆ ಕುರು ಈ ಪ್ಲಾಸ್ಟಿಕ್ ಬತ್ತದದು ಕಾಂಟೆ ಕುರುದು ಬಾರಿ ಕಡಿಮೆ ಗಿರಾಕಿ.
ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ, ಸಂಚಲನ ಮಾಧ್ಯಮಕ್ಕೆ ಸ್ವಾಗತ. ನಾನು ದೀಪಕ್ ಹೊಸ್ಮಠ. ವೀಕ್ಷಕರೇ, ನಾವಿವತ್ತು ಈ ಕೊರಗ ಸಮುದಾಯದವರ ಕುಲಕಸುಬು ಬುಟ್ಟಿ ಹೆಣೆಯುವ ಕಾಯಕ ಅದನ್ನೊಂದು ನೋಡಲಿಕ್ಕೆ ಬಂದಿದ್ದೇವೆ. ಇಲ್ಲಿಗೆ ಈ ಪುತ್ತೂರು ತಾಲೂಕಿನ ಬೆಳ್ಳಿಪಾಡಿ ಗ್ರಾಮಕ್ಕೆ ಬಂದಿದ್ದೇವೆ ನಾವು. ಇಲ್ಲಿನ ಚನ್ನ ಕೊರಗ ಸಮುದಾಯಕ್ಕೆ ಸೇರಿದವರಾದ ಚನ್ನ ಅವರು ನಮ್ಮೊಂದಿಗಿದ್ದಾರೆ. ಈಗ ಸುಮಾರು 58 ವರ್ಷ ಪ್ರಾಯದ ವ್ಯಕ್ತಿ. ತನ್ನ 13-14 ವರ್ಷ ವಯಸ್ಸಿನಿಂದಲೇ ಈ ಕಾಡಿನಿಂದ ಬಳ್ಳಿಗಳನ್ನು ಸಂಗ್ರಹಿಸಿ ಅದರಿಂದ ಬುಟ್ಟಿಯನ್ನು ತಯಾರಿಸಿ ಅದೇ ಒಂದು ಕಸುಬಾಗಿ ಇಡೀ ಅದರಿಂದ ಒಂದು ಜೀವನವನ್ನು ಕಟ್ಟಿಕೊಂಡ ವ್ಯಕ್ತಿ ಇವರು. ಈಗಲೂ ಅದೇ ಈ ಬುಟ್ಟಿ ಹೆಣೆಯುವ ಕಾಯಕವನ್ನು ನಡೆಸ್ತಾ ಇದ್ದಾರೆ. ಕಾಡಿನಿಂದ ಬೆಳಿಗ್ಗೆ ಮುಂಜಾನೆ ಎದ್ದು ಕಾಡಿಗೆ ಹೋಗಿ ಅದನ್ನು ಈ ಬಳ್ಳಿಗಳನ್ನು ಬುಟ್ಟಿಗೆ ಬುಟ್ಟಿ ತಯಾರಿಸಲಿಕ್ಕೆ ಬೇಕಾದಂಥ ಬಳ್ಳಿಗಳನ್ನು ಸಂಗ್ರಹಿಸಿ ಅದನ್ನು ತಂದು ಮನೆಗೆ ತಂದು ಅಥವಾ ಇಲ್ಲಿ ರಸ್ತೆ ಬದಿಗಳಲ್ಲಿ ಎಲ್ಲಿಯಾದರೂ ಕೂತು ಅದನ್ನು ಬುಟ್ಟಿ ಹೆಣೆದು ಈ ಗ್ರಾಮಕ್ಕೆ, ಈ ಊರಿಗೆ ಅಥವಾ ಪೇಟೆಗೆ, ಈ ಪೇಟೆಯ ಅಂಗಡಿಗಳಿಗೆ ಎಲ್ಲ ಕಡೆ ಇವರು ಸುಮಾರು ತನ್ನ 14 ವರ್ಷ 15 ವರ್ಷ ಪ್ರಾಯದಿಂದ ಅದನ್ನು ಅದೇ ಕಸುಬನ್ನು ನಡೆಸ್ತಾ ಇದ್ದಾರೆ. ಈಗ ಇತ್ತೀಚಿನ ಈ ಆಧುನಿಕ ಯುಗದಲ್ಲಿ ಈ ಪ್ಲಾಸ್ಟಿಕ್ ಮುಂತಾದ ವಸ್ತುಗಳೆಲ್ಲ ಬಂದ ಬಳಿಕ ಈ ಬಳ್ಳಿಯ ಬುಟ್ಟಿಗಳಿಗೆ ಈ ಕಾಂಟ್ಯ, ತುಳುವಿನಲ್ಲಿ ಕಾಂಟ್ಯ, ಮತ್ತು ಬೇರೆ ಅಂತ ಹೇಳ್ತಾರೆ, ಕುರುವೆ, ಕಾಂಟ್ಯ, ಬಟ್ಟಿ ಇಂತಹ ಮುಂತಾದವುಗಳೆಲ್ಲ ಈಗ ಆಧುನಿಕ ಯುಗದಲ್ಲಿ ಎಲ್ಲೋ ಒಂದು ಮರೆಯಾಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಇವರ ಜೀವನ ಈಗ ಹೇಗೆ ನಡೀತಾ ಇದೆ, ಈ ಬುಟ್ಟಿಗಳೆಲ್ಲ ಹೇಗೆ ಇಲ್ಲಿ ತಯಾರಿಸುವ ಈ ಅವರೊಂದು ಈಗಿನ ಕಾಲಘಟ್ಟದಲ್ಲಿ ಅವರ ಒಂದು ಕಷ್ಟ ಏನು, ಈಗ ಯಾವ ಕಷ್ಟವನ್ನು ಅವರು ಎದುರಿಸ್ತಾ ಇದ್ದಾರೆ, ಎಲ್ಲ ವಿಚಾರ ನಾವು ತಿಳಿಯಲಿಕ್ಕೆ ಇವತ್ತು ಪುತ್ತೂರಿಗೆ ಬಂದಿದ್ದೇವೆ. ಪುತ್ತೂರಿನ ಬೆಳ್ಳಿಪಾಡಿ ಗ್ರಾಮ ಇದು. ಬನ್ನಿ, ಅವರ ಬದುಕು ಹೇಗಿದೆ, ಈ ಬುಟ್ಟಿ ಹೆಣೆಯುವ ಕಾಯಕ ಹೇಗಿದೆ, ಆ ಬುಟ್ಟಿ ಹೆಣೆಯುವ ಕಾಯಕ ಹಿಂದಿನ ಕಷ್ಟ ಏನು, ಹೇಗೆ ನಡೆಸ್ತಾರೆ, ಎಲ್ಲ ವಿಚಾರ ನಾವು ತಿಳಿಲಿಕ್ಕೆ ಇವತ್ತು ಬಂದಿದ್ದೇವೆ. ಇದು ಇರು ಕಾಂಡಂಜಿ ಏತು ಗಂಟೆಗೆ? 5 ಗಂಟೆಗೆ ಪೋಪಾರ?
5 ಗಂಟೆ ಆಪುಂಡು.
5 ಗಂಟೆ.
ದೂರ ಗಂಡ ಒಂಜಿ 5 ಗಂಟೆ ದುಂಬೆ ಪೋಪೆ.
5 ಗಂಟೆಗೆ? ಹಾಂ, 5 ಗಂಟೆಗೆ ಗುರು ಪೋಂಡು ಇತ್ತೀರು ಬರ್ಪುನ ಆಯ್ತು ಗುರ್ತು ಗಂಜನ.
ಕತ್ತಾಲೆ 8 ಗಂಟೆಲ್ಲ ಆಪುಂಡು. 8 ಗಂಟೆಲ್ಲ ಆಪುಂಡು.
ಕತ್ತಲೆ 8 ಗಂಟೆ.
ಹಾಂ, ಮುಡಿದು ಕೊರ್ದು ಬರಡೆ.
ಅಲ್ಪನೆ ಕಾಡ್ಡೆ ಮುಡೆದು ಕೊರ್ದು ಬರ್ಪಾರದ.
ಬೇರಿಕೆ ಅಂಚಿ ಮಂತ ಪೋಂಡ ಕತ್ತಲೆ ಆಪುಂಡು.
ಬೊಕ್ಕ ಬರ್ತದೆ ಗೀರೆ ಒನಸು ಪೂರ ಮಧ್ಯಾಹ್ನ?
ಒಣಸು ಇಲ್ಲ, ಮಧ್ಯಾಹ್ನ ಇಜ್ಜಿ ಒಣಸು.
ಒನಸು ಪೂರ ದಾಲಜ್ಜಿ?
ದಾಲಜ್ಜಿ.
ಕಾಂಡ ಉಂಡೊಂದು ಪೋಯಿ ನಾವು.
ಹ್ಞೂ, ಕಾಂಡೆ ಉಂಡು ನಾವು ಮಧ್ಯಾಹ್ನ ಇಜ್ಜಿ. ಪೋಂಡ ಹೋಟೆಲ್ ಒಂಜಿ ಚಾಯ ಇಜ್ಜಿಂಡ ಇಜ್ಜಿ.
ಹಾಂ, ಅವು ಪೂರ ಆದು ಲಾಸ್ಟ್ ಗೀರು ಕೊರಿಯರ ಪೋನಾಗ.
ಅಂದು ಕೊರ್ದದು ಮತ್ತೆ ಸಾಮಾನು.
ಇತ್ತೆ ಬಲ್ಲು ಇತ್ತೆ ಇರು ಒಂದು ಗೆಪ್ಪು ಬರತ್ತ ಬಲ್ಲು ಅವೇಟ್ ಇರ್ನ ಬಟ್ಟಿಗೆ ಒಂಜಿ ಬೇತೆ ಉಂಡು, ಒಂದೇ ಒಂಜಿ ಬೇತೆ ಉಂಡು.
ಕಾಂಟೆಗೆ ಒಂಜಿ ಬೇತೆ, ಬಟ್ಟಿಗೆ ಮಾದರಿ ಊರು.
ಮಾದರಿದ ಬೂರು. ಅವು ಎಂಚ ಸಪೂರನ?
ಅಂದು, ಸಪುರ.
ಸಪೂರದ, ಓಕೆ, ಹಾಂ.
ಕಾಂಟೆಗೆ ಎಂಜಿರದ ಬಲ್ಲು.
ಕಾಂಟೆಗೆ ಎಂಜಿರ್ದ ಬಲ್ಲು. ತೋಡತಿ.
ಹಾಂ.
ಇರು ಮುರಣಿ ಬರ ಬತ್ತು ಜರಡಿಗೆ?
ಇಜ್ಜಿ, ಅಂತ ಗೊತ್ತಿಜ್ಜಿ.
ಬೇಜಾರು.
ಇಜ್ಜಿ.
ತೂಕ ಬಲೆ ದೂರ ದೂರ ಪೋದು ಕಾಣೋದಿತ್ತು.
ತಾರದ ಆಯರಿಗೆ.
ಹಾಂ, ತಾರ್ ಬಂಡ ತೋಡು.
ಅಂದು.
ಹಾಂ, ತೋಡದ ಆಯ್ರೆ ಪೋದು ಕಾಣೋದಿತ್ತಾರೆ.
ಇದಾಯ್ತು.
ಎಲ್ಲಿ ಅರ್ಧ ಕಾಡು ಇತ್ತದು ಇತ್ತೆ ಈ ಕಾಡುಗೆ ಪೂರ ಪ್ಯಾರ ಉಡುಪು ಜೀರ್ಣ ನನಗೆ ಎಂಚಾವು?
ದಾಯ್ತು.
ಈ ಕಸ್ತೂರಿ ರಂಗನ ಪೂರ ಬತ್ತನದ.
ಹಾಂ, ಅಂದು ಮನ್ಪಂದ ಕುಳ್ಳೊಡತ್ತಿ ಇಲ್ಲಲು.
ಆತ.
ದಾಯ್ತಲಿ ಇಜ್ಜ ಬಲ್ಲು ಸಮೇತ.
ತೀರೆಗೆ.
ಮೈಂದು ತೋಜಿ.
ಆತ, ಕನ್ನದ ಸಮಸ್ಯೆ ಉಂಟು.
ಅಂದು.
ಇರೆಗೆ ಒಂದು ಪೂರ ಬರ್ಪುಜ ಈ ವೃದ್ಧಾಪ್ಯ ವೇತನ ಪೂರ ಉಂಡತ ಗೌರ್ಮೆಂಟ್ದ?
ಹಾಂ, ಬರ್ಪುಂಡು.
ಅವು ಪೂರ ಬರ್ಪುಜ?
ಬರ್ಪುಂಡು.
ಬರ್ಪುಂಡಾ?
ಹಾಂ, ಅವೇ ಫುಡ್ ಉಂಡು, ಅರಿ ಫ್ಲೋರ್.
ಆತ.
ಹ್ಞೂ.
ಬೂರ್ ತಿಕ್ಕಂಡ ಅಲ್ಪ ಇರೆಗೆ?
ಒಂಜಿ ತುಂಡು ತಿಕ್ಕಿಂಡು.
ಇದು ಇರೆಗೆ ಒಂಜಿ ರಡ್ಡು ಬಟ್ಟಿ ಮನ್ಪೊಡಾಂಡ ಏತ್ ಕಾಡು ಸುತ್ತೋಡ ಆಪುಂಡು?
ಹಾಂ. ಸುಮಾರು ಬೋಡಪುಂಡು. ಬಲ್ಲು ಮುಟ್ಟಡಿ ತಿಕ್ಕಿಂಡ ಬೇಗ ಆಪುಂಡು, ಇಜ್ಜಂಡ ಇಜ್ಜಿ.
ಆತ.
ಪಂಡ ನಾಡೊಡತ್ತಿ ಓಲುಂಡು ದಾಯ್ತಂದು.
ಒಂಜಿ ಇತ್ತೆ ಒಂಜಿ ಕಾಡುಗೆ ಇತ್ತೆ ಹೊರ ಪೋಯರಂಡ ಒಂಜಿ ರಡ್ಡು ಮೂಜಿ ಬಟ್ಟಿಗೆ ಆಪುನ ಅದು ಕನಾರ ಆಪುಂಡ?
ಹಾಂ. ಹಾಂ, ಬಲ್ಲು ಇತ್ತಿಂಡ ಆಪುಂಡು ಕೊಂಟ್ರೆ.
ಆತ.
ಇಜ್ಜಿಂಡ ತಿರ್ಗೋಡತ್ತಿ.
ಇಡೀ ಕಾಡ್ಡೆ ಪೂರ ತಿರ್ಗೋಡತ.
ಹಾಂ.
ಇತ್ತೆ ಐಕ್ ಇರೆಗ್ ಒಂಜಿ ಬಟ್ಟಿಗೆ ಆಪುನ ಅದು ಬಲ್ಲು ತಿಕ್ಕಣತ ಮುಲ್ಪ?
ಹಾಂ, ತಿಕ್ಕುಂಡು.
ಐನಾನ ಕೊನೋದಿತ್ತ ಅಲ್ಪ?
ಮೊಡೆ ಹೊಡೆ.
ಮೊಡೆ ಮೊಡೆ ಪುನಃ.
ಹಾಂ. ಅಂಚ.
ಬೊಲ್ಪು 6 ಗಂಟೆಗೆ ಬಿದ್ದಂಡ ಸಾಧಾರಣ ಬಲ್ಲು ಪೂರ ಕಟ್ತದು ಬಣ್ಣಗ ಇನ್ನು 9 ಗಂಟೆ ಆಪುಂಡು. ಬತ್ತದು ಬಲ್ಲು ಗೀಸುದು ಮೊಡೆದು ಅವಳು ಕತ್ತಲಾಪುಂಡು ಮೊಡೆದನ ಕೋಡೆ ಗುಣಪುಣ ಮಣದ್ದಾನಿಗೆ ಆಪುಂಡು. ಕೋಡೆ ಅಂಚನೆ ಆಲ್ತು ಮುರಾಣಿ ಕೊಣತು ಬಲ್ಲು ಕೊಡೆ ಮೊಡೆದು ಕೊಡೆ ಬೈಯಾಡು ಪೋಯಿನ ಅಲ್ಲಿದ್ದ ಅಂಗಡಿಗಳ ಬೊಡ್ಚಿ ಕೆಲ ದಿಕ್ಕು. ಅರ್ಜೆಂಟ್ ಆಪುಂಡು.
ದಿನಕ್ಕೊಂಜಿ ಏತ್ ಮಾಡ್ಯಾರ ಆಪುಂಡು?
ಒಂಜಿ.
ದಿನಕ್ಕೊಂಜಿ?
ಹ್ಞೂ.
ಒಂಜಿ ಬಟ್ಟಿಗೆ ರೇಟ್ ಪೂರ?
150, 200, 300 ರೂಪಾಯಿ ಮುಟ್ಟ ಉಂಟು.
ಆ 300 ರೂಪಾಯಿ ದಿನದ ಖರ್ಚಿಗೆ ಯಾವ ಉಂಡಿರಿ?
ಯಾರು ಇದಾಯ್ತಾ?
ಒಂಜಿ ದಿನಟ್ಟು ಒಂಜಿ ಬಟ್ಟಿ ಮೊಡೆ ಪಾರೈತೈತೆ.
ಹ್ಞೂ.
ಹಾಗಿತ್ತೆ ರಡ್ಡು ದಿನ ಒಂದು ಮನ್ಪೊಡ್ಚಿರಿ ಅಂಡೈತೆ. ಒಂಜಿ ದಿನ ಕಾಡಿಗೆ ಪೋಡು, ಒಂಜಿ ದಿನ ಕನತದವನ್ ಮನ್ಪೋಡು.
ಹ್ಞೂ. ಹ್ಞೂ.
ಆತು ರಡ್ಡು ದಿನದ ಬೇಲೆದ ಮಜೂರಿಗೆ ಐತ ಆಪುನ ಪಂಡ 300 ರೂಪಾಯಿ.
ಹ್ಞೂ, 300, 350.
ಅದ.
ಸುಲಭ ನಿಧಾನ ದಿನದ ಖರ್ಚಿಗೆ ಆಪುಂಡು ಅತ್ತಿ.
ದುಂಬುದಾದ ಅಂತಂದಿತ್ತಾರೆ ಇರ್ನ ಅಪ್ಪ ಅಮ್ಮ ಪೂರ?
ಇಂದು ಕಾಂಟದ ಬೆಲೆ.
ಅಂದ.
ಹ್ಞೂ.
ಕಾಡಡಿ ಜೀವನ.
ಹ್ಞೂ.
ಕಾಡಡೆ ಇತ್ತು ನನಗೆ.
ಕಾಡ್ದ ಬರೀ ಕುಳ್ಳುನ ಮುಡುಪುಣ ಬಯ್ಯನ ಕತ್ತಲೆ ಇಲ್ಲಡೆ ಹೋಗುನು. ದುಂಬುದೆಲ್ಲ ಮುಂತ ಏರಿಗ್ಲ ಬೊಡ್ಚತ್ತ ಕಾಂಟೆ ಗುರು ಈ ಪ್ಲಾಸ್ಟಿಕ್ ಬರ್ತದದು ಕಾಂಟೆ ಗುರುದು ಬಾರಿ ಕಡಿಮೆ ಗಿರಾಕಿ. ಜನಿಂಗ್ಲು ಅಲ್ಲ ಸುದೆಟ್ಟು ಮಾಡಣ ಸುಮಾರು ಹೋಗ್ಬೇಕು ಬಟ್ಟಿ ಕುರುವೆಂದು. ಇತ್ತೆ ಏರಿಗ್ಲು ಬುಡ್ಚಿ ಕೊಂಡೊಂಡು ಅಂಗಡಿ ಕೊಂಡೋಡು ಅಂಗಡಿ ಮೂಜಿ ಮುಕ್ಕಾಲು ಕೊಂಡುದು ಪಡ್ದು.
ಅಂಗಡಿ ಅಕ್ಲು ಮಾರ್ನಾಗ ಏತ್ ರೂಪಾಯಿಗೆ ಮಾರ್ಬೇಕು?
ಅಕ್ಲು ಅಕ್ಲು ಪಣ್ಣ ರೇಟು 400 400, 500 500. ಅಲ್ಲಿ ಇರ್ಲಿ ಚರ್ಚೆ ಅನ್ಪರ್ಲ ಬೋರ್ಡನ್ನ ದೇಶನ್ ಬೇರೆ ಇಜ್ಜಿ. ಈ ತೀರ್ದು ಸುಮಾರು ವರ್ಷ ಉಂಟು. ಜೋಕುಲು ಎಲ್ಲೇ ಪುಣೆ ತೀರ್ದು. ಜೋಕುಲೆಲ್ಲ ಬಾರಿ ಬೊಮ್ಮಡು ಸಾಂಕುದು.
ನೀವು ಬಟ್ಟಿ ಮಾಡಿದಿ.
ಹ್ಞೂ. ಅಪ್ಪ ಎಂಕುಲು ಮೂಲು ಬಂದಾರ ಹಿಡಿತ ಕುರಿಯ ಬಂದಾರು ಮುಗೆರಡ್ ಕಾಳೈನ್.
ಇರ್ ಕಾರಡವೇನು ಅಲತ್ತದೆ ತೊಂದತ್ತಲೆಕ ಬರ್ಪುಣ.
ಒಂಜಿ ಮುಡಿನ ಬಣ್ಣಲೆಕ್ಕ ನಿಂತ.
ತಿರ್ಗೋ ಒಂದು ತಿರ್ಗೊಂದು ಮಡೆ ಒಂದು ಹೋಗೋಣ. ಒಂಜೇ ಬಲ್ಲನ್ನು ಸುತ್ತ ಸುತ್ತ ಕನಪುನ.
ಅಂದ್ ಒಂಜಿ ಬಲ್ಲು ಉದ್ದತ್ತಿಲ್ಲ, ಒಂದು ಕುದ್ಯದಂಟ.
ಈ ರೀತಿ ಸುಂದೊಂದು ಬರ್ಪಾರತ. ಆ ಬಲ್ಲಗೆ ಪಿರಂಜಿ ಜಾಯಿಂಟ್ ಬಂತು ಮುಗಿಯ ಬಂದಾಗ.
ಅಂದ್.
ಬಳ್ಳಿಗಳಿಂದ ಬುಟ್ಟಿ ತಯಾರಿಸುವುದು ಈ ಕೊರಗ ಸಮುದಾಯದವರ ಒಂದು ಅದ್ಭುತ ಕಲೆ. ತಮ್ಮ ಕಾಲಿನ ಅಡಿಯಲ್ಲಿ ಅದನ್ನು ಮೆಟ್ಟಿಕೊಂಡು ಒಂದರ ಮೇಲೊಂದು ಬಳ್ಳಿಯನ್ನು ಜೋಡಿಸಿಕೊಂಡು ತಯಾರಿಸುವ ಇಂಥ ಒಂದು ಸುಂದರವಾದ ಬುಟ್ಟಿಗೆ ಇಂದಿನ ಕಾಲದಲ್ಲಿ ಈಗ ಬೆಲೆ ಇಲ್ಲದಂತಾಗಿದೆ. ಯಾವುದೇ ಕೃಷಿ ಚಟುವಟಿಕೆಗಳು ಇದನ್ನು ಅವಲಂಬಿಸುವುದಿಲ್ಲ ಇಂದಿನ ಈ ಕಾಲದಲ್ಲಿ, ಈ ಪ್ಲಾಸ್ಟಿಕ್ ಬಂದ ನಂತರ. ಇದನ್ನೆಲ್ಲ ನೋಡಿದ ನಂತರ ನಮ್ಮ ಇಂದಿನ ಕೊರಗ ಸಮುದಾಯದ ಯುವ ಪೀಳಿಗೆ ಈ ಕುಲಕಸುಬಿನಿಂದ ನಮ್ಮ ಬದುಕು ಸಾಗಿಸುವುದು ಇನ್ನು ಕಷ್ಟ ಎನ್ನುವುದನ್ನು ತಿಳಿದು ಉದ್ಯೋಗ ಅರಸಿ ಪಟ್ಟಣಕ್ಕೆ ಸೇರಿದೆ. ಇಂಥ ಈ ಸಂದರ್ಭದಲ್ಲಿ ಸರ್ಕಾರ ಇವರ ಬಗ್ಗೆ ಒಂದು ಹೆಚ್ಚಿನ ಗಮನ ಹರಿಸಬೇಕು. ಇವರ ಕಷ್ಟ ಏನು, ಇವರ ಬದುಕು ಇನ್ನು ಮುಂದೆ ಹೇಗೆ ಎನ್ನುವುದನ್ನೆಲ್ಲ ಅರಿತು ಇವರಿಗೆ ಬೇಕಾದಂಥ ಇನ್ನಷ್ಟು ಸೌಲಭ್ಯಗಳನ್ನು ಒದಗಿಸಬೇಕು ಎನ್ನುವ ಒಂದು ಬೇಡಿಕೆಯೂ ಇದೆ. ಒಂದು ಕಾಲದಲ್ಲಿ ಈ ಪಶ್ಚಿಮ ಘಟ್ಟದ ತಪ್ಪಲಿನ ಎಲ್ಲ ಪ್ರದೇಶಗಳಲ್ಲಿ ಈ ಕೊರಗ ಸಮುದಾಯದವರು ಒಂದು ರಸ್ತೆಯ ಬದಿಯಲ್ಲಿ ಕೂತು ಬುಟ್ಟಿ ತಯಾರಿಸುವುದು, ಬುಟ್ಟಿ ಅದರ ಬುಟ್ಟಿಗೆ ಬೇಕಾದಂಥ ಬಳ್ಳಿಯನ್ನು ತಯಾರು ಮಾಡ್ತಾ ಇರೋದು, ಇಂಥದ್ದೆಲ್ಲ ನಮಗೆ ಎಲ್ಲಿ ನೋಡಿದರೂ ಕಾಣಲಿಕ್ಕೆ ಸಿಗ್ತಿತ್ತು. ಕಾಲ ಕಳೆದಂತೆ ಅದೆಲ್ಲ ನಮಗೀಗ ಕಾಣಲಿಕ್ಕೆ ಸಿಗ್ತಾ ಇಲ್ಲ. ಕಾರಣ ಇದೆ, ಈ ಪ್ಲಾಸ್ಟಿಕ್ನಂತಹ ವಸ್ತುಗಳು ಇಲ್ಲಿ ಕೃಷಿ ಚಟುವಟಿಕೆಗಳಿಗೆ ಹೆಚ್ಚು ಬಳಕೆ ಆಗ್ತಾಯಿದೆ. ಪ್ಲಾಸ್ಟಿಕ್ ಬುಟ್ಟಿಗಳಾಗಿರ್ಬೋದು, ಪ್ಲಾಸ್ಟಿಕ್ನಿಂದ ತಯಾರಾಗುವ ಬೇರೆ ಬೇರೆ ಈ ಕೃಷಿ ಚಟುವಟಿಕೆಗಳಿಗೆ ಉಪಯುಕ್ತವಾದ ವಸ್ತುಗಳು ಪ್ಲಾಸ್ಟಿಕ್ನಿಂದಲೇ ತಯಾರಾಗುವುದರಿಂದಾಗಿ ಇವರ ಒಂದು ಬದುಕು, ಇವರ ಒಂದು ಕುಲಕಸುಬನ್ನು ನಂಬಿಕೊಂಡಿರುವಂತಹ ಈ ಕೊರಗ ಸಮುದಾಯದವರ ಬದುಕು ಕತ್ತಲೆ ಆಗುವ ಮಟ್ಟಕ್ಕೆ ಇಲ್ಲಿ ಪ್ಲಾಸ್ಟಿಕ್ ಪರಿಣಾಮ ಬೀರಿತ್ತು. ಕೃಷಿ ಚಟುವಟಿಕೆಗಳಲ್ಲಿ ಪ್ಲಾಸ್ಟಿಕ್ನಿಂದ ತಯಾರಾದಂಥ ವಸ್ತುಗಳು ಅದೆಷ್ಟೇ ಪರಿಣಾಮ ಬೀರಲಿ, ಆದರೆ ಈ ಬಳ್ಳಿಯಿಂದ ತಯಾರಾಗುವಂಥ ಬುಟ್ಟಿಗಳಿಗೆ ಅದರದ್ದೇ ಆದ ಒಂದು ಪ್ರಾಮುಖ್ಯತೆ, ಅದರದ್ದೇ ಆದ ಒಂದು ಮಹತ್ವ ಈ ಕೃಷಿ ಕ್ಷೇತ್ರದಲ್ಲಿ ಇನ್ನೂ ಹಾಗೇ ಇದೆ. ಒಟ್ಟಾರೆಯಾಗಿ ಈ ಗ್ರಾಮೀಣ ಭಾಗದಲ್ಲಿ ಬುಟ್ಟಿ ಹೆಣೆಯುವ ಕಾಯಕ ಮರೆಯಾದರೂ ಅಳಿದು ಉಳಿದ ಕೆಲ ಹಿರಿಯ ತಲೆಗಳಿಗೆ ಇಂದಿಗೂ ಅದೇ ಒಂದು ಆದಾಯದ ಮೂಲವಾಗಿದೆ. ಇವರುಗಳಿಗೆ ಸರ್ಕಾರ ಇನ್ನಷ್ಟು ಸರ್ಕಾರದ ಪ್ರೋತ್ಸಾಹ ಕೂಡ ಅಗತ್ಯ ಇದೆ. ಜೊತೆಗೆ ಇಂತಹ ಹಿರಿಯ ವ್ಯಕ್ತಿಗಳನ್ನು ಗುರುತಿಸುವ ಕೆಲಸಗಳು ಇನ್ನೂ ಆಗಬೇಕಿದೆ.
ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.